ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ತರಗತಿಯನ್ನು ಆರಂಭಿಸೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿ, ಇಂದಿನ ಒಂದು ತರಗತಿ ಈ ಒಂದು ಭಾರತದ ಸಂಪೂರ್ಣ ಭಾರತದ ಒಂದು ಜಿ ಕೆ ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದು. ಮೊದಲ ಪ್ರಶ್ನೆ, ಭಾರತದ ದಕ್ಷಿಣದ ತುದಿ ಯಾವುದು? ಸರಿಯಾದ ಉತ್ತರ Indira point. Indira point Nicobar. Indira point Nicobar. ನೋಡಿ ವಿದ್ಯಾರ್ಥಿಗಳು, ಎರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಮರ ಯಾವುದು? ಸರಿಯಾದ ಉತ್ತರ ಆಲದ ಮರ. ನೋಡಿ, ನಾವು ಹಳ್ಳಿ ಕಡೆ ಆಲ ಮರ ಬಿಡ ಮ್ಯಾಕೆ ಸೊಪ್ಪು ಕಡ್ದಾಕಂತ ವಿದ್ಯಾರ್ಥಿಗಳೇ, ಇದು ನಮ್ಮ ರಾಷ್ಟ್ರೀಯ ಮರವಾಗಿರುವಂತದ್ದು. ಮೂರನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ಭಾರತದ ದೊಡ್ಡ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ. ನೋಡಿ, ಜನಸಂಖ್ಯೆಯಲ್ಲಿ ಭಾರತ ದೊಡ್ಡ ರಾಜ್ಯ ಯಾವುದು ಅಂದಾಗ ಉತ್ತರ ಪ್ರದೇಶವಾಗಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸಲೆಂಟ್ ಇತಿಹಾಸ ಪುಸ್ತಕ ಏನಿದೆ ವಿದ್ಯಾರ್ಥಿಗಳೇ, ತಾವು ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲ ಪುಸ್ತಕಗಳಲ್ಲಿ ಮತ್ತು ಎಲ್ಲ ಆನ್ಲೈನ್ ನಲ್ಲಿ ದೊರೆಯುತ್ತೆ ವಿದ್ಯಾರ್ಥಿಗಳೇ, ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೋಡಿ, ತದನಂತರ ನಾಲ್ಕನೇ ಪ್ರಶ್ನೆ, ಬೆಂಗಳೂರಿನ ಮೆಟ್ರೋಗೆ ಯಾರು ರಕ್ಷಣೆ ನೀಡುತ್ತಾರೆ? ನೋಡಿ, ಸರಿಯಾದ ಉತ್ತರ K S I F police. K S I F ಪೊಲೀಸ್ನವರು ಈ ಬೆಂಗಳೂರು ಮೆಟ್ರೋಗೆ ರಕ್ಷಣೆಯನ್ನ ಕೊಡ್ತಾರೆ ವಿದ್ಯಾರ್ಥಿಗಳೇ. ಐದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಹೊಂದಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ ಹೊಂದಿರುವಂತದ್ದು ವಿದ್ಯಾರ್ಥಿಗಳೇ. ನೋಡಿ, ತದನಂತರ ಏಳನೇ ಪ್ರಶ್ನೆ, ಜಾರ್ಖಂಡ್ ರಾಜ್ಯದ ಬುಡಕಟ್ಟು ಜನಾಂಗಗಳು ಯಾವುವು? ಸರಿಯಾದ ಉತ್ತರ ಮುಂಡಾ, ಅಸುರ ಮತ್ತು ಸಂತಾಲ. ಮುಂಡಾ, ಅಸುರ ಮತ್ತು ಸಂತಾಲ. ಎಂಟನೇ ಪ್ರಶ್ನೆ, ಇಂಗ್ಲಿಷ್ ಅನ್ನು ಆಡಳಿತ ಭಾಷೆಯಾಗಿ ಹೊಂದಿರುವ ಏಕೈಕ ರಾಜ್ಯ ಯಾವುದು? ಸರಿಯಾದ ಉತ್ತರ ನಾಗಾಲ್ಯಾಂಡ್. ನೋಡಿ, ನಾಗಾಲ್ಯಾಂಡ್ ಇಂಗ್ಲಿಷ್ ಅನ್ನು ಆಡಳಿತ ಭಾಷೆ ಹೊಂದಿರುವಂತಹ ಏಕೈಕ ರಾಜ್ಯವಾಗಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ಮಾವಿನ ಹಣ್ಣಿನ ತವರು ಮನೆ ಯಾವುದು? ಸರಿಯಾದ ಉತ್ತರ ರತ್ನಗಿರಿ ಜಿಲ್ಲೆಯ ಅಲ್ಫಾನ್ಸೋ. ರತ್ನಗಿರಿ ಜಿಲ್ಲೆಯ ಅಲ್ಫಾನ್ಸೋ, ಇದು ಮಹಾರಾಷ್ಟ್ರದಲ್ಲಿ ವಿದ್ಯಾರ್ಥಿಗಳೇ, ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಭಾರತದ ಹೆಬ್ಬಾಗಿಲು ಯಾವುದು? ಸರಿಯಾದ ಉತ್ತರ ಮುಂಬೈ. ಮುಂಬೈ. ಹನ್ನೊಂದನೇ ಪ್ರಶ್ನೆ, ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ. ನೋಡಿ, ಮಹಾರಾಷ್ಟ್ರದ ನಾಗಪುರ ವಿಮಾನ ನಿಲ್ದಾಣಕ್ಕೆ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಮರುನಾಮಕರಣ ಮಾಡಲಾಗಿದೆ. ಹನ್ನೆರಡನೇ ಪ್ರಶ್ನೆ, ಸರ್ದಾರ್ ಸರೋವರ ಡ್ಯಾಂ ಯಾವ ನದಿಗೆ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ನರ್ಮದಾ ನದಿಗೆ. ನೋಡಿ, ನರ್ಮದಾ ನದಿ ದಂಡೆಯ ಮೇಲೆ ಸರ್ದಾರ್ ವಲ್ಲಭಾಯಿ ಪಟೇಲರ ಐನೂರ ತೊಂಬತ್ತೇಳು ಅಡಿ ಎತ್ತರದ ಒಂದು ಏಕತಾ ಪ್ರತಿಮೆಯನ್ನ ನಿರ್ಮಾಣ ಮಾಡಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹದಿಮೂರನೇ ಪ್ರಶ್ನೆ, ಭಾರತದ ಅತಿದೊಡ್ಡ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಕಚ್ ಜಿಲ್ಲೆ, ತೆಲಂಗಾಣ. ನೋಡಿ, ಭಾರತದ ಅತಿದೊಡ್ಡ ಜಿಲ್ಲೆ ಯಾವುದು? ಕಚ್ ಜಿಲ್ಲೆ, ತೆಲಂಗಾಣದಲ್ಲಿರುವಂತದ್ದು ವಿದ್ಯಾರ್ಥಿಗಳೇ. ಹದಿನಾಲ್ಕನೇ ಪ್ರಶ್ನೆ, ಪ್ರಪಂಚದಲ್ಲಿಯೇ ದೊಡ್ಡದಾದ ಮ್ಯಾಂಗ್ರೋವ್ ಕಾಡುಗಳು ಯಾವುವು ಯಾವುದು? ಸರಿಯಾದ ಉತ್ತರ ಸುಂದರಬನ್. ಸುಂದರಬನ್. ಹದಿನೈದನೇ ಪ್ರಶ್ನೆ, ಪ್ರಪಂಚದ ಅತಿದೊಡ್ಡ ನದಿ ಮುಖಜ ಭೂಮಿ ಯಾವುದು? ಸರಿಯಾದ ಉತ್ತರ ಸುಂದರಬನ್. ಸುಂದರಬನ್ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹದಿನಾರನೇ ಪ್ರಶ್ನೆ, ಆಂಧ್ರ ಪ್ರದೇಶದ ರಾಜಧಾನಿಗಳು ಯಾವುವು? ಸರಿಯಾದ ಉತ್ತರ ಅಮರಾವತಿ, ಕರ್ನೂಲ್ ಮತ್ತು ವಿಶಾಖಪಟ್ಟಣ. ಅಮರಾವತಿ, ಕರ್ನೂಲ್ ಮತ್ತು ವಿಶಾಖಪಟ್ಟಣ ಇವರು ಮೂರು ತರ ಮೂರು ಪ್ಲೇಸ್ ಗಳನ್ನ ಇವರು ರಾಜಧಾನಿಗಳನ್ನಾಗಿ ಮಾಡಿಕೊಂಡಿರುವಂತದ್ದು ವಿದ್ಯಾರ್ಥಿಗಳೇ. ಹದಿನೇಳನೇ ಪ್ರಶ್ನೆ, ದೆಹಲಿಯ ಪ್ರಾಚೀನ ಹೆಸರೇನು? ಸರಿಯಾದ ಉತ್ತರ ಇಂದ್ರಪ್ರಸ್ಥ. ಇಂದ್ರಪ್ರಸ್ಥ. ನೋಡಿ, ಹದಿನೆಂಟನೇ ಪ್ರಶ್ನೆ, ನವದೆಹಲಿ ಯಾವ ನದಿ ದಂಡೆಯ ಮೇಲಿದೆ? ಸರಿಯಾದ ಉತ್ತರ ಯಮುನಾ ನದಿ. ನೋಡಿ, ಯಮುನಾ ನದಿ ದಂಡೆಯ ಮೇಲೆ ಈ ನಮ್ಮ ದೆಹಲಿ ಇರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಯೋಜಿತ ನಗರ ಯಾವುದು? ಸರಿಯಾದ ಉತ್ತರ ಚಂಡೀಗಢ ನಗರ. ಚಂಡೀಗಢ ನಗರ. ಇಪ್ಪತ್ತನೇ ಪ್ರಶ್ನೆ, ಲಡಾಖ್ ಯಾವ ದೇಶಗಳೊಂದಿಗೆ ಗಡಿ ಹಂಚಿಕೊಂಡಿದೆ? ಸರಿಯಾದ ಉತ್ತರ ಪಾಕಿಸ್ತಾನ ಮತ್ತು ಚೀನಾ. ನೋಡಿ, ಪಾಕಿಸ್ತಾನ ಮತ್ತು ಚೀನಾದ ಎರಡೂ ಗಡಿಗಳನ್ನು ಹೊಂದಿರುವಂತದ್ದೇ ಈ ಲಡಾಖ್ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ಮತ್ತೆ ಮುಂದಿನ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬರ್ತೀನಿ ವಿದ್ಯಾರ್ಥಿಗಳೇ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.